ಹಲೋ, ಹೇಳಿ ಮೇಡಮ್.
ಸರ್ ನಮಸ್ತೆ.
ನಮಸ್ತೆ, ಹೇಳಿ ಮೇಡಮ್.
ನನ್ನ ಹೆಸರು ಗಾಯತ್ರಿ ಅಂತ.
ಹಾ, ಹೇಳಿ ಮೇಡಮ್, ಎಲ್ಲಿಂದ ಮೇಡಮ್?
ಮಾತಾಡ್ಬೋದಾ ಸರ್? ಬ್ಯಾಂಗ್ಳೂರಿಂದ ಸರ್.
ಹಾ, ಹೇಳಿ ಮೇಡಮ್, ಮಾತಾಡಿ ಮಾತಾಡಿ.
ಬ್ಯಾಂಗ್ಳೂರು ಮಲ್ಲೇಶ್ವರಂ ಗುಟ್ಟಳ್ಳಿ.
ಹಾ, ಹೇಳಿ ಮೇಡಮ್.
ಈ ಧರ್ಮಸ್ಥಳದೆಲ್ಲ ನಾನು ತುಂಬಾ ಫಾಲೋ ಅಪ್ ಮಾಡ್ತಾ ಇದ್ದೀನಿ.
ಹ್ಞೂನಮ್ಮ.
ನನಗೂ ಒಂದ್ಸಲಿ ಆತರ ಇನ್ಸಿಡೆಂಟ್ ಆಗಿದೆ ಸರ್ ದೇವಸ್ಥಾನದಲ್ಲಿ.
ಹ್ಮ್ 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 ಏನ್
ಬೇಕಾದ್ರೆ ನೀವು ರೆಕಾರ್ಡ್ ಮಾಡೋ ಹಾಗಿದ್ರೆ ಮಾಡಿ.
ಮೇಡಮ್ ಅವರೇ, ಮಾಡ್ತೀವಿ, ನೀವಾಗಿ ಯೂಟ್ಯೂಬ್ ಅಲ್ಲಿ ಹಾಕಂದ್ರೆ ಹಾಕ್ತೀವಿ ಮೇಡಮ್ ಅವರೇ.
ಇಲ್ಲ ಹಾಕಿ ಸರ್, ಯಾಕೆಂದ್ರೆ ಇದೆಲ್ಲ ಬರ್ಬೇಕು ಹೊರಗಡೆ. ನಾಳೆ ದಿನ ನಮಗೂ ಹೆಣ್ಮಕ್ಳು ಇದಾರೆ.
ಹ್ಮ್. ಹೌದಮ್ಮ ಹೌದಮ್ಮ.
ನಾನು 2019ರಲ್ಲಿ ಹೋಗಿದ್ದು. ನಾನು ಅವತ್ತೇ ಶಪಥ ಮಾಡ್ಬಿಟ್ಟಿದ್ದೀನಿ. ನಾನು
2019ರಲ್ಲಿ.
19ರಲ್ಲಿ ಹೋಗಿದ್ದು.
ಹ್ಮ್ ಹ್ಮ್ ಹ್ಮ್
ಏನ್ ಸರ್, ನಾವು ಒಂದು ಹೆಚ್ಚು ಕಡಿಮೆ ಒಂದು ವರ್ಷದಲ್ಲಿ ನಾನು ಒಂದು 7-8 ಸತಿನಾದ್ರೂ ಹೋಗ್ತಾ ಇದ್ದೆ. ಮಂಜುನಾಥ ಸ್ವಾಮಿ ಮೇಲೆ ಅಷ್ಟೊಂದು ನಮ್ಗೆ ನಂಬಿಕೆ.
ಹ್ಮ್ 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 ಹ್ಮ್
ಬಟ್ ನಾನ್ ದೇವ್ರು ಇದು ಅಂತ ಹೇಳ್ತಾ ಇಲ್ಲ, ಶಿವ ಎಲ್ಲಿದ್ರು ಶಿವನೇ ನಮಗೆ.
ಹ್ಮ್. ಹೌದಮ್ಮ ಹೌದಮ್ಮ.
ಬಟ್ ನಾನು ಧರ್ಮಸ್ಥಳ ಕಾಲಿಕ್ಕೆನೆ 6 ವರ್ಷ ಆಗೋಯ್ತು.
ಹ್ಮ್ ಹ್ಮ್ ಹ್ಮ್
ಅಷ್ಟು ನಮ್ಗೆ ಒಂಥರ ತುಂಬಾ ಬೇಜಾರಾಗೋಯ್ತು ಸರ್.
ಹ್ಮ್
ಅಲ್ಲಿ ಕೆಲಸ ಮಾಡೋರ್ ನಡ್ಕೊಳ್ಳೋ ರೀತಿ, ದೇವಸ್ಥಾನದಲ್ಲಿ ಒಬ್ರಿಗೊಂಥರ ಒಬ್ರಿಗೊಂಥರ, 10 ರೂಪಾಯಿ ಹಾಕ್ದವ್ರಿಗೊಂಥರ, 50 ರೂಪಾಯಿ ಹಾಕ್ದವ್ರ ಒಂಥರ, 100 ರೂಪಾಯಿ ಹಾಕ್ದವ್ರಿಗೊಂಥರ, ಅಲ್ಲಿ ಊಟ ಬಡಿಸೋ ರೀತಿ, ಇವೆಲ್ಲ ನಮ್ಗೊಂಥರ ತುಂಬಾ ಬೇಜಾರಾಗೋಯ್ತು.
ಹ್ಮ್ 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 ಹ್ಮ್.
ಮೊದ್ಲೆಲ್ಲ ಹೇಳೋರು ನಮ್ ಕರ್ನಾಟಕದ ಹೆಮ್ಮೆ ಧರ್ಮಸ್ಥಳ ಅಂತ.
ಹೌದಮ್ಮ ಹೌದಮ್ಮ.
ಈಗ ಅದು ವಲ್ಗರ್ ಆಗ್ಬಿಟ್ಟೈತೆ, ಅದು ಹೇಳ್ಬಾರ್ದು ಫೋನಲ್ಲಿ
ಹ್ಮ್. ಹ್ಮ್. ಹೌದಮ್ಮ ಹೌದಮ್ಮ, ಅದೇ ತರನೇ ಆಗಿದೆ ಅಮ್ಮ.
ಆಗೋಗಿದೆ.
ಹ್ಞೂನಮ್ಮ.
2019ರಲ್ಲಿ ನಾವು ನಮ್ ಫ್ಯಾಮಿಲಿ ಎಲ್ಲ ಹೋಗಿದೀವಿ.
ಹ್ಞೂನಮ್ಮ.
ನಾವು ಒಂದು ಪ್ರತಿಷ್ಠಿತ ಸಂಘಟನೆಯಲ್ಲಿ ನಾನು ಒಂದು ಮಹಿಳಾಧ್ಯಕ್ಷೆಯಾಗಿ ಕೆಲಸ ಮಾಡ್ತಾ ಇದ್ದೆ ಆಗ.
ಹ್ಮ್ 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 ಹ್ಞೂನಮ್ಮ.
ಏನೋ ಒಂದು ನಮ್ ಸಂಘಟನೆಯಲ್ಲಿ ಈ ತರ ವೀರೇಂದ್ರ ಹೆಗಡೆ ಅವ್ರ ಜೊತೆ ಒಂದ್ ಫೋಟೋ ತೆಗೆಸ್ಕೊಂಡ್ರೆ ನಮ್ಗೂ ಒಂದ್ ಹೆಮ್ಮೆ ಅಂತ ಅನ್ಬಿಟ್ಟು ಅವ್ರು ಕೂತಿದಾರಲ್ಲಿ.
ಹ್ಮ್ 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 ಹ್ಮ್.
ಅವರು ಅದು ಒಳಗಡೆ ಕರ್ಕೊಂಡೋಗಿ ಭೇಟಿ ಮಾಡ್ಸೋದಕ್ಕೂ ದುಡ್ಡು ತಗೊಂಡಿದಾರೆ ನನ್ನ ಹತ್ರ 2000 ರೂಪಾಯಿ.
ಓ ಹೋ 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 ಹ್ಮ್.
ಅಲ್ಲಿ ಕೆಲಸ ಮಾಡೋರೊಬ್ರು ರುದ್ರೇಶ್ ಕರ್ಕೊಂಡೋಗಿ ತಕೊಂಡ್ರು.
ಹ್ಮ್ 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 ಹ್ಮ್
ಮತ್ತೆ ಏನೋ ಒಂದು ಅವರು ಕೂತಿದ್ದಾರೆ, ನನ್ಗೂ ಅವ್ರಿಗೂ ಒಂದು 4-5 ಅಡಿ ಡಿಸ್ಟೆನ್ಸ್ ಇದೆ, ನಾನ್ ನಿಂತಿರೋದಕ್ಕೂನು ಅವ್ರು ಕೂತಿರೋದಕ್ಕೂ.
ಹ್ಮ್ ಹ್ಮ್ ಹ್ಞೂನಮ್ಮ.
ಒಂದು ಫೋಟೋ ತೆಗಿ ಅಂತ ಅನ್ಬಿಟ್ಟು ನನ್ ಮಗನ್ ಕೈಲಿ ಫೋನ್ ಕೊಟ್ಟೆ.
ಹ್ಮ್.
ಒಂದು ಲೇಡಿ ಅನ್ನೋದು ಒಂದು ರೆಸ್ಪೆಕ್ಟ್ ಇಲ್ದಲೆ ಅವ್ರು ಯಾರಿಗೋ ಅಲ್ಲಿ ಕೆಲಸ ಮಾಡೋ ಕಸ ಗುಡ್ಸೋರ್ಗೆ ಗಂಡಸ್ರಿಗೆ ಹೇಳ್ತಾ ಇದಾರೆ, ಇವಳು ನನ್ನೊಂದಿಗೆ ಫೋಟೋ ತೆಗೀತಿದ್ದಾಳೆ, ಅವಳನ್ನ ಆಚೆಗೆ ಕಳಿಸಿ
ಹ್ಮ್ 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 ಹ್ಮ್
ಅಂತ. ಎಷ್ಟು ಒಬ್ಬ ದೇವಸ್ಥಾನದಲ್ಲಿ ಒಬ್ಬರ ಅರ್ಚಕರಿಗೆ ಎಷ್ಟು ಒಂದು ರೆಸ್ಪೆಕ್ಟ್ ಕೊಡ್ತಾರೆ ಯಾರಾದ್ರೂ ಇದಾದ್ರೆ.
ಹ್ಮ್ ಹ್ಮ್ ಹ್ಮ್.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಆಗ್ತೀನಮ್ಮ, ಆ ತರ ಬೈಬಾರ್ದು, ಸಾರಿ ನಿಮ್ಮ.
ಸರ್ ಆತರ ಅಂತಲ್ಲ, ಯಾಕೆಂದ್ರೆ ಅಷ್ಟು ನಮ್ಗೆ ರೋಷ ಉಕ್ಕಿ ಬರ್ತದೆ ಸರ್.
ಹ್ಮ್. ಹೌದಮ್ಮ ಹೌದಮ್ಮ ಹೌದಮ್ಮ. ಈಗ
ಯಾರೇ ಆಗ್ಲಿ ಹೆಣ್ಮಕ್ಳು ಹೆಣ್ಮಕ್ಳೇನೆ.
ಹೌದಮ್ಮ ಹೌದಮ್ಮ.
ಈಗ ನೋಡಿ, ಇಲ್ಲಿ ಆಗಿರೋ ಈ ಒಂದು ಇನ್ಸಿಡೆಂಟ್ ಇಂದ ಬೇರೆ ಅಕ್ಕಪಕ್ಕದ ರಾಜ್ಯದವರು ನಾಳೆ ದಿನ ಬೆಟ್ ಮಾಡಿ ತೋರಿಸ್ತಾರೆ ನಮ್ಗೆ.
ಹ್ಮ್. ಅಲ್ಲಮ್ಮ, ಈ ಬೇರೆ ರಾಜ್ಯದಾಗೆಲ್ಲ ಪ್ರಸಾರ ಆಗ್ತಿದೆ ಅವ್ರ ಬಗ್ಗೆ, ಬಟ್.
ಹೌದು ಸರ್, ಈಗ ಎಲ್ಲಿಂದ ಎಲ್ಲಿಂದನೋ ಬಂದಿರ್ತಾರೆ ಯಾತ್ರಿಕರು, ಇಂಥ ಪರ್ಟಿಕ್ಯುಲರ್ ಪ್ಲೇಸ್ ಇಂದಾನೆ ಬಂದಿರ್ತಾರೆ, ನಮ್ ಬೆಂಗಳೂರಿಂದಾನೇ ಬಂದಿರ್ತಾರೆ ಅಂತ ಹೇಳಕ್ಕಾಗಲ್ಲ.
ಹ್ಮ್. ಹೌದಮ್ಮ.
ಅಕ್ಕಪಕ್ಕದ ರಾಜ್ಯದಿಂದ ಎಲ್ಲ ಬಂದಿರ್ತಾರೆ.
ಹೌದಮ್ಮ ಹೌದಮ್ಮ.
ಅಂತದ್ದು ನೀವೇ ಯೋಚನೆ ಮಾಡಿ, ನಾವ್ ಹೇಳಲ್ಲ. ನಾನು ಇಷ್ಟೊತ್ತಲ್ಲಿ ಏನಕ್ಕೆ ಕಾಲ್ ಮಾಡಿದೆ ಅಂದ್ರೆ, ಇವಾಗ ನೀವು ಬೇರೆ ಒಂದ್ ಲೇಡಿ ಹತ್ರ ಮಾತಾಡಿರೋದು ನಾನು ಕೇಳಿಸ್ಕೊಂಡು ನಂಬರ್ ಇತ್ತು, ಅದಕ್ಕೆ ಫೋನ್ ಮಾಡಿದೆ.
ಹ್ಞೂನಮ್ಮ, ಈಗ ನಮ್ ನೋಡಮ್ಮ, ಒಳ್ಳೇದಿದ್ರೆ ಒಳ್ಳೇದಂತ ಪ್ರಸಾರ ಮಾಡ್ತೀವಿ, ಕೆಟ್ಟದಿದ್ರೆ ಕೆಟ್ಟದಂತ ಪ್ರಸಾರ ಮಾಡ್ತೀವಮ್ಮ.
ಹೌದು
ಈಗ ನಾವ್ ನಮ್ ದೇವ್ರ ಅದು, ನಮ್ ಹಿಂದೂ ದೇವ್ರು.
ಹೌದು
ಅಲ್ಲಿ ಆಳ್ತಕ್ಕಂಥವ್ರು ಅವ್ರು ಜೈನರು.
ಹೌದು
ಅದು ಟ್ರಸ್ಟ್ ಮಾಡ್ಕೊಂಡ್ಬಿಟ್ಟಿದೆ.
ಹೌದು.
ನಮ್ ಕರ್ನಾಟಕ ಜನತೆಗೆ ಎಷ್ಟು ಹೇಳಿದ್ರು ಅರ್ಥ ಆಗ್ತಿಲ್ಲ ನಮಗೆ. ಮುಜರಾಯಿ ಇಲಾಖೆ ಒಪ್ಸ್ಬೇಕಂತ ಹೇಳಿದ್ರೆ ನಮ್ಮವ್ರೆ, ಅಂದ್ರೆ ನಮ್ಮ ಹಿಂದೂಗಳೇ ಕೆಲವೊಬ್ರು ಅತ್ಲಾಗೂ ಸಪೋರ್ಟ್ ಮಾಡ್ತಾವ್ರೆ, ಇತ್ಲಾಗೂ ಸಪೋರ್ಟ್ ಮಾಡ್ತಾವ್ರೆ. ಒಂಥರ ಮಧ್ಯದಲ್ಲಿ ನಿಂತ್ಬಿಟ್ಟಾರೆ.
ಈಗೇನಿಲ್ಲ ಸರ್, ಎಲ್ಲ ಗೌರ್ಮೆಂಟ್ ಅವ್ರ ಕೈಯಲ್ಲಿದೆ ಸರ್.
ಹೌದಮ್ಮ, ತಗೊಳ್ಳೇಬೇಕು, ಯಾವ್ದೇ ಕಾರಣಕ್ಕೂ ಬಿಡ್ಲೇಬಾರ್ದು, ಮುಜರಾಯಿ ಇಲಾಖೆ ಹೋಗ್ಲೇಬೇಕು.
ಈಗ ನೋಡಿ, ಈಗ ನಾನು ಪ್ರತಿ ವರ್ಷ ನಾಗಪಂಚಮಿಗೆ ಇದಕ್ ಹೋಗ್ತೀನಿ ಕುಕ್ಕೆ ಸುಬ್ರಹ್ಮಣ್ಯಗೆ. ಅಲ್ಲಿ ಆಡಳಿತ ಯಾವ ತರ ಇದೆ ಅಂದ್ರೆ ಅಷ್ಟೇ ನೀಟ್ ಮೇಂಟೆನೆನ್ಸ್, ಅಷ್ಟೇ ಒಂದು ಇದು. ಅಲ್ಲಿ ಒಬ್ರಿಗೊಂಥರ ಒಬ್ರಿಗೊಂಥರ ಮಾಡೋದಿಲ್ಲ ಅಲ್ಲಿ.
ಇಲ್ಲಮ್ಮ, ಮಾಡಲ್ಲ ಮಾಡಲ್ಲ, ನಾನ್ ನೋಡಿನಮ್ಮ.
ಒಂದು ಇದು ಸರ್, ನಮ್ಗೆ ಅಲ್ಲಿ ಒಂಥರ ಭಕ್ತಿ ಭಾವ ಅನ್ನೋದು ಅಷ್ಟೇ ಇದೆ. ಇಲ್ಲಿ ಏನಿಲ್ಲ, ಇಲ್ಲಿ ಫುಲ್ ಬಿಸ್ನೆಸ್, ಲ್ಯಾಂಡ್ ಮಾಫಿಯಾ, ಮತ್ತೆ ಬರೀ ಇದೆ ಅವ್ಯವಹಾರ.
ಹ್ಮ್ ಹ್ಮ್
ಮತ್ತೆ ಹೆಣ್ಮಕ್ಳು ಅಂದ್ರೆ ಒಂದ್ ಸ್ವಲ್ಪನೂ ಲೇಡೀಸ್ ಅಂದ್ರೆ ಫಸ್ಟ್ ಆಫ್ ಆಲ್ ರೆಸ್ಪೆಕ್ಟೇ ಇಲ್ಲ ಸರ್ ಅಲ್ಲಿ.
ರೆಸ್ಪೆಕ್ಟ್ ಇಲ್ಲಮ್ಮ. ಅಲ್ಲಮ್ಮ, ಬ್ಯಾಡ್ ಏನೋ ನಿಮ್ಗೇನ್ ಆಗಿಲ್ಲಲ್ಲಮ್ಮ ಅಲ್ಲೇನು?
ಬೇರೆ ತರ ಏನಾಗಿಲ್ಲ ಅಂದ್ರೆ ಅಲ್ಲಿ ದೇವಮಾನವ ಅಂತ ಏನ್ ಹೇಳ್ಕೊಂಡಿದಾರಲ್ಲ, ಮೊದ್ಲಾಗಿ ಅವ್ರಿಗೇನೆ ಹೆಣ್ಮಕ್ಳು ಅಂದ್ರೆ ಮರ್ಯಾದೆ ಇಲ್ಲ.
ಹ್ಮ್ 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 ಹ್ಮ್. ಮರ್ಯಾದೆ ಇಲ್ಲಮ್ಮ, ಇಲ್ಲಮ್ಮ, ಇಲ್ಲಮ್ಮ.
ಅದೇ ನಾವು ದೇವಸ್ಥಾನಕ್ಕೆ ಒಂದ್ 5,000 ರೂಪಾಯಿ ದೇಣಿಗೆ ಕೊಡ್ತೀವಿ, ಒಂದ್ ಫೋಟೋ ಕೊಡಿ ಅಂದ್ರೆ ಕೊಡ್ತಾರ ಬೇಕಾರೆ.
ಹ್ಮ್ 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 ಹೆಂಗೆ?
ಅಲ್ಲಿ ಅವ್ರನ್ನ ಕರ್ಕೊಂಡೋಗಿ ಮೀಟ್ ಮಾಡ್ಸಕ್ಕೆ 2,000 ರೂಪಾಯಿ ತಗೊಂಡವ್ರೆ ಅಂತ.
ಹ್ಮ್ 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 ಹ್ಮ್.
ನಮ್ ತಂದೆ ತಾಯಿಗಿಂತ ಏನ್ ದೊಡ್ಡ ದೇವ್ರಲ್ಲ ತಗೊಳ್ರಿ.
ಅಲ್ಲಮ್ಮ, ದೊಡ್ಡಾರೇನಲ್ಲಮ್ಮ, ಅದ್ ನಾವ್ ಹಂಗ್ ಬೆಳೆಸ್ಬಿಟ್ಟಿದ್ವಮ್ಮ.
ಮತ್ತೆ
ನಮ್ ಕರ್ನಾಟಕ ಜನತೆ, ನಮ್ ದೇಶದ ಜನತೆ ಹಂಗ್ ಬೆಳೆಸ್ಬಿಟ್ಟಿದಾರೆ ಅಷ್ಟೇ, ಮಾಡ್ತಿರೋ ತಪ್ಪು.
ಹೌದು ಹೌದು ಸರ್.
ಈಗೆಲ್ಲ ಗೊತ್ತಾಗ್ತಿದೆಯಲ್ಲಮ್ಮ, ಗೊತ್ತಾಗ್ತಿದೆಯಲ್ಲ, ಪ್ರಸಾರ ಆಗ್ತಿದೆಯಲ್ಲ.
ನಾವು ಇಲ್ಲ ಸರ್, ನಾನು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಟ್ಯಾಗ್ ಮಾಡ್ತಾನೆ ಇದೀನಿ.
ಹ್ಞೂನಮ್ಮ.
ನಮ್ಮ ಮನೇಲೂ ಹೆಣ್ಮಕ್ಳು ಇದಾರೆ, ಬಟ್ ಯಾರಿಗೂ ಈ ತರ ಆಗ್ಬಾರ್ದು ಸರ್. ನಾನು ಇನ್ನೊಂದ್ ಏನ್ ಹೇಳ್ತೀನಿ, ನಂಗ್ ಮಾಡಿದ್ರು ಅಂತಾನೆ ಏನು ಇನ್ನ ಒಂದ್ ತಿಂಗಳಿಂದ ಏನೋ ಬರ್ತಾ ಇಲ್ಲ ಅಷ್ಟೇ ದರ್ಶನ್ ಅವ್ರ ನ್ಯೂಸ್.
ಹೌದಮ್ಮ, ಹೌದಮ್ಮ.
ಅದಕ್ ಮುಂಚೆ ಎಲ್ಲ ಏನ್ ಬೆಳಗ್ಗೆ ಸಾಯಂಕಾಲ ಟಿವಿ ಹಾಕಿದ್ರೆ ಬರೀ ಅದೇ ಇರೋದು ಅಂತದ್ದು.
ಹೌದಮ್ಮ, ಹೌದಮ್ಮ. ಹ್ಮ್ ಹ್ಮ್. ಇದು ನೋಡ್ರ ಅಮ್ಮ, ಈ ಕೇಸಿನ ಬಗ್ಗೆ ಅಲ್ಲಿ ಪಾಪ ವಯ್ಯ ಬಂದಿದಾನೆ, ಭೀಮ ಬಂದಿದಾನೆ. ಅದು ಒಂದು ಮಾಧ್ಯಮದಲ್ಲಿ ಇಲ್ಲ, ಒಂದು ಇದ್ರಲ್ಲಿ ಇಲ್ಲ.
ಹೌದು
ಇವಾಗ ಏನ್ ನಾವು ಏನ್ ಯೂಟ್ಯೂಬರ್ ಎಲ್ಲ ಪ್ರಸಾರ ಮಾಡ್ದಾಗಿಂದ ಫೇಸ್ಬುಕ್ ಅಲ್ಲಿ, ಇನ್ಸ್ಟಾಗ್ರಾಮ್ ಪ್ರತಿಯೊಬ್ಬರು ಲಾಯರ್ ಜಗದೀಶ್ ಅವರೆಲ್ಲ ಯಾವಾಗ ಪ್ರಸಾರ ಮಾಡಿದ್ರು ಅವಾಗಿಂದ ಇವ್ರು ಸ್ವಲ್ಪ ಮುನ್ನೆಲೆ ತಗೊಂಡಿದ್ದಾರೆ.
ಹೌದು ಸರ್, ಹೌದು ಹೌದು ಸರ್, ಹೌದು ಹೌದು ಸರ್.
ಅದು SIT ರಚನೆ ಆದ್ಮೇಲಿಂದ.
ಸರ್ ಅದ್ರಲ್ಲೂ ದೋಖ ಆಗ್ಬಾರ್ದು ಅನ್ನೋದು ನನ್ನ ಅಭಿಪ್ರಾಯ ಸರ್.
ಇಲ್ ನೋಡೋಣಮ್ಮ, ನೋಡೋಣ ಏನಾಗುತ್ತೆ. ಏನೋ ನಾವು ಅಣ್ಣಪ್ಪ ಸ್ವಾಮಿನ ಮಂಜುನಾಥ ಸ್ವಾಮಿನ ಫುಲ್ ನಂಬಿದ್ವಮ್ಮ, ಅವ್ರ ಕೈ ಬಿಡಲ್ಲ ಅನ್ಕೊಂಡಿದ್ವಿ ಕೇಸಿನ ಬಗ್ಗೆ.
ಹಾ ಸರ್. ಇಲ್ಲ, ಆ ಲೆಕ್ಕಾಚಾರದಲ್ಲಿ ಹೇಳಕ್ ಹೋದ್ರೆ ಪಾಪದ್ ಕೂಡ ತುಂಬಲಿ ಅಂತಾನೆ ದೇವ್ರು ಕೂಡ ಕಾಯ್ತಾ ಇರ್ತಾನೆ.
ಹೌದಮ್ಮ, ಹೌದಮ್ಮ, ಇವಾಗ ತುಂಬಿದೆ ಅಮ್ಮ, ಈಗ ತುಂಬಿದೆ ತುಂಬಿದೆ ಅದು.
ಅದಕ್ಕೆ ಆಗ್ಬೇಕು. ಆ ದೇವಸ್ಥಾನ ಯಾವಾಗ ಗೌರ್ಮೆಂಟ್ ಹ್ಯಾಂಡ್ ಅವ್ರಿಗೆ ಹೋಗುತ್ತೋ ಅವಾಗೇ ಸರ್ ಅಲ್ಲಿ.
ಹೌದಮ್ಮ, ಒಬ್ಬರ ಆಡಳಿತದಲ್ಲಿ ಇದ್ರೆ ಹಿಂಗೆ ಆಗೋದು. ಅಲ್ಲಿ ಬರ್ತಕ್ಕಂಥ ದುಡ್ಡು, ಆ ದುಡ್ಡು ಆ ಕೆಲಸ ಮಾಡ್ತಾ ಇರುತ್ತೆ.
ಹೌದು ಹೌದು ಸರ್, ಹೌದು.
ಅದೇನ್ ಮಾಡ್ಬೇಕು ಏನ್ ಮಾಡ್ಬೇಕಂತ ದೋಸ್ನ ಕಣ್ ದೋಷ ಅದ.
ಆಮೇಲೆ ಅಲ್ಲಿ ಕೂಡ ಏನ್ ಗೊತ್ತಾ ಸರ್, ಲೈನ್ ಅಲ್ಲಿ ನಿಂತ್ಕೊಂಡ್ರೆ ಹಿಡ್ಕೊಂಡ್ ಹೆಂಗ್ ತಳ್ತಾ ಇರ್ತಾರೆ ಅಂದ್ರೆ ಹಿಂದೆಗಡೆ ಗಂಡಸ್ರವ್ರ ಅನ್ನಂಗಿಲ್ಲ, ಬಸ್ರಿ ಅನ್ನಂಗಿಲ್ಲ, ಬಾಣಂತಿ ಅನ್ನಂಗಿಲ್ಲ, ತಳ್ತಾನೆ ಇರ್ತಾರೆ ಸರ್.
ಹೌದಮ್ಮ ಹೌದಮ್ಮ ಹೌದಮ್ಮ.
ಅಲ್ಲ ಅರ್ಚನೆ ಮಾಡಕ್ ಒಂದು 7-8 ಜನ ಕೂತಿರ್ತಾರಲ್ಲಿ ಪೀಠದ ಪೀಠ ಮಾಡ್ಕೊಂಡು.
ಹ್ಮ್ ಹ್ಮ್ ಹ್ಮ್
10 ರೂಪಾಯಿ ಕೊಟ್ರೆ ಮಂಗಳಾರತಿ ಕೊಡಲ್ಲ, ತೀರ್ಥ ಕೊಡಲ್ಲ, ಬರೀ ದೇವ್ರ ನೋಡ್ಕೊಂಡು ಹೋಗ್ಬೇಕಷ್ಟೇ.
ಹ್ಮ್.
ಅದೇ 100 ರೂಪಾಯಿ ಕೊಟ್ರೆ ಮಂಗಳಾರತಿ, ತೀರ್ಥ, ಹೂವು, ಪ್ರಸಾದ ಎಲ್ಲ ಕೊಡ್ತಾರೆ.
ಅಷ್ಟೇ. ಹ್ಮ್ ಹ್ಮ್ ಹ್ಮ್. ಒಟ್ಟಿನಲ್ಲಿ ದೇವಸ್ಥಾನದಲ್ಲಿ ಪ್ರತಿಯೊಂದು ದುಡ್ಡಿನ ವ್ಯಾಪಾರ ಆಗ್ತೈತೆ ಅಲ್ಲಿ. ಬಿಸ್ನೆಸ್ ಅದೇ ಬಿಸ್ನೆಸ್ ನ ನಮ್ಮ ರಾಜ್ಯ ತುಂಬಾ ಹರಡವ್ರೆ.
ಹೌದು ಸರ್, ಹೌದು ಹೌದು ಸರ್, ಹೌದು.
SKRDP ಅಂತ ಸಂಘ ಮಾಡ್ಕೊಂಡು ಇಡೀ ರಾಜ್ಯ ತುಂಬಾ ದೇವಸ್ಥಾನ, ರಾಜ ರಾಜನ ಊರೂರಲ್ಲಿ ದೇವಸ್ಥಾನ.
ಹಾ ಸರ್, ನಾನು ನಿಮ್ಮ ಮುಖಾಂತರ ಈ ಸೌಜನ್ಯ ವಿಚಾರ ಆಗಿರ್ಬೋದು, ಸೌಜನ್ಯ ಒಬ್ಬಳೇ ಅಂತಾನೆ ನಾನು ಹೇಳಲ್ಲ, ಅಲ್ಲಿ ಸತ್ತಿರೋಂತ ಎಲ್ಲಾ ಹೆಣ್ಮಕ್ಳಿಗೂ ನ್ಯಾಯ ಸಿಗ್ಬೇಕು.
ಹೌದಮ್ಮ, ಸಿಗ್ಬೇಕು ಅಮ್ಮ.
ನಾನು ಒಂದು ಹೆಣ್ಣಾಗಿ, ನಾನು ಒಂದು ಹೋರಾಟಗಾತಿಯಾಗಿ ಹೇಳ್ತೀನಿ.
ನೋಡಮ್ಮ, ಇದೇನಾಯ್ತು ಗೊತ್ತೇನಮ್ಮ, ಸೌಜನ್ಯ ಅಂತ ಬಂತಲ್ಲಮ್ಮ, ಸೌಜನ್ಯ ಅಂಬದ್ರಾಗ ಸೌಜನ್ಯ ಜೈನ ಸೌಜನ್ಯ ಅಲ್ಲೇನೆ ಹೋಯ್ತು ಅವ್ರ ಕುಸ್ತಿ.
ಹೌದು ಹೌದು
ಜೈನ ಅಲ್ಲೇ ಅಂತ ಆಗೋದು ಸನಿಹದಲ್ಲಿ ಇದೆ ಅಮ್ಮ.
ಹೌದು
ಜೈನ ಅವ್ರು ಜೈನರಲ್ಲ, ಜೈನ ಅಂತ ಆಗೋದಂತೂ ಪಕ್ಕ, ಇದು 100ಕ್ಕೆ 100% ಸತ್ಯ ಇದು.
ಹೌದು ಸರ್, ಹೌದು ಸರ್.
ಹಂಗಾಗಿ ನೋಡಮ್ಮ, ಇವೆಲ್ಲ ಭೀಮ ಪ್ರತಿಯೊಬ್ಬರು ಬಂದಿರೋದು ಸೌಜನ್ಯ.
ನಾನು ಇದ್ರಲ್ಲಿ ಯಾರ್ಯಾರು ಕೈ ಜೋಡಿಸ್ತಾ ಇದ್ರೋ ಅವ್ರ ಹೆಸರುಗಳೆಲ್ಲ ಹೇಳಕ್ಕಾಗಲ್ಲ, ಪಟ್ಟಿ ತುಂಬಾ ದೊಡ್ಡದಿದೆ. ಅವ್ರಿಗೆಲ್ಲರಿಗೂ ನಾನು ಕೇಳ್ಕೊಳ್ಳೋದಿಷ್ಟೇ, ಹೋರಾಟನ ಯಾವುದೇ ಕಾರಣಕ್ಕೂ ಹಿಂದೆ ಇದ್ ಮಾಡಕ್ ಹೋಗ್ಬೇಡಿ, ಮುಂದುವರ್ಸಿ.
ಹ್ಞೂನಮ್ಮ. ಏ ಮುಂದುವರಿಸ್ತೀವಮ್ಮ, ಮುಂದುವರಿಸ್ತೀವಿ.
ಅವರು ಎಷ್ಟ್ರ ಮಟ್ಟಿಗೆ ಸರ್, ನಮ್ಮ ಕರ್ನಾಟಕದಲ್ಲಿ ಪ್ರತಿಯೊಂದು ಮನೆಯಿಂದ ಒಬ್ಬೊಬ್ರು ಹೋಗ್ಬಿಟ್ರುನು ಅವ್ರು ನಿರ್ನಾಮ ಆಗಿ ಹೋಗ್ಬಿಡ್ತಾರೆ ಸರ್.
ಹ್ಞೂನಮ್ಮ ಹ್ಞೂನಮ್ಮ. ಹೌದಮ್ಮ, ನಮಗೆ ಬಟ್ ಕಾನೂನು ಕೈ ತಗೊಂಬ ಅವಕಾಶ ನಮ್ಗಿಲ್ಲಮ್ಮ.
ಅದು ಬೇಡ ಸರ್, ಬೇಡ. ನಾವು ಶಾಂತಿಯುತವಾಗಿ ಹೋರಾಟ ಮಾಡ್ಬೇಕು.
ಬಟ್ ಹೌದಮ್ಮ.
ನಾವ್ ಅದಕ್ಕೆಲ್ಲ ಸಾಥ್ ಕೊಡ್ತೀವಿ ಸರ್. ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನಾನು ಕೂಡ ತುಂಬಾ ಇದ್ರ ಬಗ್ಗೆ ನಾನು ಹೇಳ್ತಾನೆ ಇರ್ತೀನಿ ನಾನು.
ಹ್ಮ್. ಹೌದಮ್ಮ, ಅವೇರ್ನೆಸ್ ಮೂಡ್ಸೋದೇ ನಮ್ ಕೆಲ್ಸನಮ್ಮ.
ಹಾ ಸರ್,
ಏನ್ ಹೋರಾಟಕ್ಕಿದ್ರೆ ಕರೆ ಮಾಡಿದ್ರೆ ಎಲ್ಲರ ಕೈ ಜೋಡಿಸ್ಬೇಕಮ್ಮ. ಒಂದು ಪ್ರತಿಯೊಬ್ರು ಬಂದ್ರೆ ನಮ್ಮ ನ್ಯಾಯ ಸಿಗೋದಿಲ್ಲ, ನ್ಯಾಯ ಸಿಗಲ್ಲಮ್ಮ.
ಬರ್ತೀವಿ ಸರ್, ನಾವು ಬರ್ತೀವಿ. ಹೌದು,
ನಾವ್ ಹೆಣ್ಮಕ್ಳಿಗೋಸ್ಕರ ಹೋರಾಟ ಮಾಡ್ತಿರೋದು, ನಿಮ್ಮಂತ ಹೆಣ್ಮಕ್ಳಿಗೋಸ್ಕರನೇ. ಅನ್ಯಾಯ ಆಗಿರ್ತಕ್ಕಂಥ ಹೆಣ್ಮಕ್ಳು ಒಂದ ಎರಡಮ್ಮ, ರಾಶಿ ರಾಶಿ ಕೆದಕ್ದಂಗೆಲ್ಲ ಸಿಗ್ತಾ ಇದಾವೆ, ಒಂದಲ್ಲ ಎರಡಲ್ಲ.
ಈಗ ಗೊತ್ತಾಗುತ್ತೆ ಸರ್, ಈಗ ನಾವು ಅದಕ್ಕೋಸ್ಕರ ಕಾಯ್ತಾ ಇದೀವಿ.
ಬರುತ್ತಮ್ಮ ಇವಾಗ.
ಒಬ್ಬಿಬ್ರಲ್ಲ, ಎಷ್ಟೋ ಜನ ಸರ್.
ಈಗ ನಕಲಿ ದೇವನ ಮಾನವನ ಮುಖ ಇನ್ನು ಸ್ವಲ್ಪ ದಿನದಾಗ ಗೊತ್ತಾಗುತ್ತೆ, ಬಯಲಾಗುತ್ತೆ.
ಕಳ್ಚುತ್ತಿ.
ಆ ಸತ್ಯ ಸತ್ಯ ಎಂಬುದು ಏನಂಬುದು ಬಯಲಿ ಬಂದೇ ಬರುತ್ತಮ್ಮ.
ಓಕೆ. ಹಾ ಸರ್, ನೀವ್ ಇಷ್ಟೊತ್ತಲ್ಲಿ ಫೋನ್ ರಿಸೀವ್ ಮಾಡಿ ಮಾತಾಡಿದ್ ತುಂಬಾ ಧನ್ಯವಾದಗಳು sir.
ಹ್ಮ್. ಅಮ್ಮ, ರಾತ್ 12 ಗಂಟೆ ಕೂಡ ಮಾಡ್ತಾರಮ್ಮ. ನಾವ್ ಯಾವ್ದಕ್ಕೂ ತಲೆ ಕೆಡಿಸ್ಕೊಂಬಲ್ಲ. ಎದ್ದಿದ್ರೆ ಫೋನ್ ರಿಸೀವ್ ಮಾಡಿ ಮಾತಾಡ್ತೀವಮ್ಮ. ಅಕಸ್ಮಾತ್ ಮಿಸ್ ಆಯ್ತಂದ್ರೆ ಬೆಳಿಗ್ಗಾದ್ರೂ ಎದ್ದು ಫೋನ್ ಮಾಡ್ತೀವಮ್ಮ ನಾವು.
Okay sir,
ನಾನಂತಲ್ಲಮ್ಮ, ನಮ್ಮ ಸೌಜನ್ಯ ಹೋರಾಟಗಾರರೆಲ್ಲ ನೀ ಯಾವ ಎನಿ ಟೈಮ್ ಫೋನ್ ಮಾಡಿದ್ರು ರಿಸೀವ್ ಮಾಡ್ತಾರಮ್ಮ.
okay sir, ತುಂಬಾ thank you sir.
okay ಅಮ್ಮ, thank you ಅಂತ. ಸರಿ ನಮ್ಮ, ಸರಿ. ಯೂಟ್ಯೂಬಲ್ಲಿ ಹಾಕ್ಬೋದಮ್ಮ ಇದನ್ನ?
ಹಾ ಹಾಕಿ ಸರ್, ಹಾಕಿ, ಅದು ನೋಡಿ ಕಟ್ ಮಾಡಿ ಹಾಕಿ ಸರ್.
ನಮಸ್ಕಾರ ಸ್ನೇಹಿತರೆ, ಇಷ್ಟೊತ್ತು ಕೇಳಿಸ್ಕೊಂಡ್ರಲ್ಲ, ಪ್ರತಿಯೊಂದು ಊರಲ್ಲೂ ಪ್ರತಿಯೊಂದು ಹಳ್ಳಿಯಲ್ಲೂ ಸಮೇತ ಧ್ವನಿ ಎತ್ತಲೇಬೇಕು.
ಹ್ಞೂ ಸರಿ ನಮ್ಮ, ಸರಿ. ಓಕೆ, thank you, thank you, thank you, thank you.
ನಮ್ಮನೆ ಮಗಳು ಸೌಜನ್ಯನಿಗೆ ನ್ಯಾಯ ಕೊಡಿಸ್ಬೇಕಂತೇಳಿ ನಮ್ಮನೆ ಮಗಳು ಅಂದ್ಕೊಂಡೇ ನ್ಯಾಯ ಕೊಡ್ಸೋಕ್ಕೆ ಹೋರಾಟ ಮಾಡಲೇಬೇಕು. ದಯವಿಟ್ಟು ನಮ್ಮ ಹೋರಾಟಕ್ಕೆ ಸಹಕರಿಸಿ. ಇದೇ ಥರ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೇನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾವೇನು ಅಪ್ಡೇಟ್ ಮಾಡ್ತಾಯಿದ್ದೀವೋ ಅದೆಲ್ಲ ನಿಮಗೆ ಬರುತ್ತೆ. Thank you, thank you.
ಜಸ್ಟಿಸ್ ಫಾರ್ ಸೌಜನ್ಯ, ನ್ಯಾಯ ಸಿಗಲೇಬೇಕು.